ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿಯಾದ ನೀಲ್ಗೋಡ್ನ ಯಕ್ಷ ಚೌಡೇಶ್ವರಿ ದೇವಸ್ಥಾನದಲ್ಲಿ ಕಾರ್ತಿಕ ಅಮಾವಾಸ್ಯೆ ನಿಮಿತ್ತ ವಿಶೇಷ ಪೂಜೆಗಳು ನೆರವೇರಿದವು. ನಂಜನಗೂಡಿನ ಬಾಲಕೃಷ್ಣಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದುಕೆಯನ್ನು ಭಕ್ತರು ದರ್ಶನ ಪಡೆದು ಪುನೀತರಾದರು.
ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿ ಪಡೆದ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಸ್ಥಾನ ನೀಲಗೋಡದಲ್ಲಿ ಕಾರ್ತಿಕ ಅಮಾವಾಸ್ಯೆಯ ನಿಮಿತ್ತ ವಿಶೇಷ ಪೂಜೆಗಳು ನೆರವೇರಿತು. ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದ್ದರು. ಭಕ್ತರು ದೇವಸ್ಥಾನದಲ್ಲಿ ಆಗಮಿಸಿದ ನಂಜನಗೂಡಿನ ಶ್ರೀ ಬಾಲಕೃಷ್ಣಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದುಕೆಯನ್ನ ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಬರಮಾಡಿಕೊಂಡರು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿಯವರ ನೇತೃತ್ವದಲ್ಲಿ ಶ್ರೀಗಳ ಪಾದುಕೆಯನ್ನ ದೇವಸ್ಥಾನದಲ್ಲಿ ಕುಳ್ಳಿರಿಸಿ ವಿವಿಧ ಧಾರ್ಮಿಕ ಸೇವೆ ವಿಧಿವಿಧಾನಗಳನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಮತೀರ್ಥದ ರಾಮೇಶ್ವರ ದೇವಸ್ಥಾನದ ಅರ್ಚಕರಾದ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಈ ಹಿಂದೆ ನಂಜನಗೂಡಿನ ಶ್ರೀ ಬಾಲಕೃಷ್ಣಾನಂದ ಸರಸ್ವತಿ ಸ್ವಾಮೀಜಿಯವರು ಈ ದೇವಸ್ಥಾನದಲ್ಲಿ ಬಂದು ಅನುಷ್ಠಾನ ಕೈಗೊಂಡು ಗುರುಗಳನ್ನ ಆರಾಧಿಸುತ್ತಿದ್ದರು. ಇನ್ನು ನೀಲಗೋಡ್ ಚೌಡೇಶ್ವರಿ ಪರಿವಾರ ದೇವರ ಸ್ಥಳವು ಶಕ್ತಿ ಸ್ಥಳವಾಗಿದ್ದು ಭಕ್ತರ ಬೇಡಿಕೆಯನ್ನ ಈಡೇರಿಸುತ್ತಾಳೆ ಎಂದರು.
ಇವತ್ತಿನ ದಿವಸ ಈ ಒಂದು ಪ್ರಸಿದ್ಧ ನೀಲಗೋಡಿನ ಯಕ್ಷಿ ಚೌಡೇಶ್ವರಿ ದೇವಾಲಯಕ್ಕೆ ರಾಮತೀರ್ಥದಿಂದ ಶ್ರೀ ಬಾಲಕೃಷ್ಣಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದುಕೆ ಆಗಮಿಸಿತ್ತು. ಅದೇ ರೀತಿಯಾಗಿ ಈ ಒಂದು ದೇವಾಲಯದ ಧರ್ಮದರ್ಶಿಗಳಾದಂತಹ ಮಹಾದೇವ ಸ್ವಾಮಿ ಅಂಬಿಗರು ಇವತ್ತು ದಿವಸ ಪಾದಪೂಜೆಯನ್ನು ನೆರವೇರಿಸಿಕೊಂಡಿದ್ದು, ಎಲ್ಲ ಭಕ್ತರ ಪರವಾಗಿ ಪಾದಪೂಜೆಯನ್ನು ನೆರವೇರಿಸಿಕೊಂಡಿದ್ದು. ಹಿಂದೆ ಈ ಒಂದು ಕ್ಷೇತ್ರಕ್ಕೆ ಶ್ರೀ ಬಾಲಕೃಷ್ಣಾನಂದ ಸರಸ್ವತಿ ಸ್ವಾಮೀಜಿಯವರು ಬಂದು ಅನುಷ್ಠಾನವನ್ನು ಮಾಡಿದರು. ಶ್ರೀ ಮಹಾದೇವ ಸ್ವಾಮಿ ಅಂಬಿಗವರು ಧರ್ಮದರ್ಶಿಗಳು ಅವರಿಗೆಲ್ಲ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಆ ಗುರುಗಳನ್ನು ಆರಾಧಿಸ್ತಾ ಇದ್ದರು. ಹಾಗಾಗಿ ಈ ಕ್ಷೇತ್ರ ಅತ್ಯಂತ ಪುಣ್ಯವಾದ ಕ್ಷೇತ್ರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ದಿವಸ ಬೆಳಗ್ಗೆ ಬಂದು ಪಾದಪೂಜೆ ನೆರವೇರಿದೆ. ಈ ಒಂದು ಗುರುಗಳು ಹಿಂದೆ ನಂಜನಗೂಡಿನ ಗಾಯತ್ರಿ ಮಠದಲ್ಲಿ ಅನುಷ್ಠಾನವನ್ನು ಮಾಡಿಕೊಂಡಿದ್ದು ಬಾಲಕೃಷ್ಣಾನಂದ ಸರಸ್ವತಿಗಳು ಅಂತ ಅವರ ಹೆಸರು. ಅವರು ಒಮ್ಮೆ ರಾಮತೀರ್ಥ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಬಂದು ನಮ್ಮ ತಂದೆಯವರು ಅರ್ಚಕರಾಗಿದ್ದರು. ಅವ್ರ ಹತ್ರ ಬಂದು ಇಲ್ಲಿ ಒಂದು ನಾನು ಚಾತುರ್ಮಾಸ್ಯ ವ್ರತವನ್ನು ಮಾಡ್ತೇನೆ ಅಂತ ಕೇಳಿದರು. ಆಗ ನಮ್ಮ ತಂದೆಯವರು ಸಂತೋಷದಿಂದ ಒಪ್ಪಿಕೊಂಡು ಅವರಿಗೆ ವ್ಯವಸ್ಥೆ ಮಾಡಿ ಆ ಒಂದು ಚಾತುರ್ಮಾಸ್ಯ ಚೆನ್ನಾಗಿ ರಾಮತೀರ್ಥ ಕ್ಷೇತ್ರದಲ್ಲಿ ನಡೆಯಿತು, ನೆರವೇರಿತು. ನಂತರ ಅವರು ಈ ಭಾಗದ ಎಲ್ಲ ಜನರಿಗೆ ಪರಿಚಯವಾಗಿ ಆಯಾಯ ಭಾಗದಲ್ಲಿ ಹೋಗಿ ಚಾತುರ್ಮಾಸ್ಯವನ್ನು ಏನು ಇಲ್ಲಿ ಮಂಕಿಯಲ್ಲಿ, ಅದೇ ರೀತಿಯಾಗಿ ಮುಗುಳಿ ದೇವಾಲಯದಲ್ಲಿ, ಗೋಕರ್ಣ ಕ್ಷೇತ್ರದಲ್ಲಿ, ಗೋವಾ ಕ್ಷೇತ್ರದಲ್ಲಿ, ಹೀಗೆ ಹಲವಾರು ಕ್ಷೇತ್ರ ಈ ಭಾಗದ ಕ್ಷೇತ್ರದಲ್ಲಿ ಕರಿಕಾನ್ ದುರ್ಗಾ ಪರಮೇಶ್ವರಿ ಹಾಗೂ ಶ್ರೀ ಸುಬ್ರಹ್ಮಣ್ಯ ದೇವಾಲಯ ಮುಗ್ವ ಇವೆಲ್ಲ ದೇವಾಲಯಗಳಲ್ಲಿ ಅನುಷ್ಠಾನವನ್ನು ಹಾಗೂ ಚಾತುರ್ಮಾಸ್ಯವನ್ನು ಮಾಡಿ ಈ ಭಾಗದ ಜನರಿಗೆ ಪರಿಚಿತರಾಗಿ ತಮ್ಮ ಎಲ್ಲ ಭಕ್ತರಿಗೆ ಅನುಗ್ರಹವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ದಿವಸ ಕೂಡ ಈ ಒಂದು ಮಾಡಿದಂತಹ ಪಾದಪೂಜೆಯಿಂದ ಹಾಗೂ ಈ ಒಂದು ಶಕ್ತಿ ದೇವತೆಯಾದಂತಹ ಯಕ್ಷಿ ಚೌಡೇಶ್ವರಿ ಪರಿವಾರ ದೇವತಾ ಅನುಗ್ರಹದಿಂದ ಇಲ್ಲಿ ಬರುವಂತಹ ಭಕ್ತರಿಗೆಲ್ಲ ಉತ್ತರೋತ್ತರ ವೃದ್ಧಿಯಾಗಿ ಅವರವರ ಮನಸ್ಸಿನ ಇಷ್ಟಾರ್ಥ ನೆರವೇರಿಸಿಕೊಂಡು ಸಕಲ ಅರಿಷ್ಟಗಳು ಕೂಡ ನಿವೃತ್ತಿಯಾಗಿ ಎಲ್ಲರಿಗೂ ಸಮಸ್ತ ಸನ್ಮಂಗಳ ಉಂಟಾಗಿ ಅವರವರ ಮನಸ್ಸಿನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸಿಕೊಟ್ಟು ಎಲ್ಲರಿಗೂ ಉತ್ತರೋತ್ತರ ವೃದ್ಧಿಯಾಗಿ ಒಳ್ಳೆಯದಾಗುವಂತೆ ನೆರವೇರಿಸಲಿ ಅಂತ ಈ ಒಂದು ಮಾತನ್ನು ಹೇಳಿ.
ಉಡಿ ಸೇವೆ, ವಿಶೇಷ ಪೂಜೆ, ವಿವಿಧ ಸೇವೆಗಳನ್ನ ನೀಡಿ ಭಕ್ತರು ಶ್ರೀದೇವಿಗೆ ಹರಕೆ ಸಮರ್ಪಿಸಿದರು. ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಶ್ರೀದೇವಿಗೆ ವಿಶೇಷ ಪೂಜೆ ನಡೆಯುತ್ತದೆ. ತುಪ್ಪ ದೀಪದ ಆರತಿಯನ್ನ ಬೆಳಗಿದರೆ ಕಷ್ಟಗಳನ್ನ ನಿವಾರಿಸಿ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾರೆ ಎನ್ನುವ ನಂಬಿಕೆಯಿಂದ ರಾಜ್ಯದ ಮೂಲೆಯಿಂದ ದಿನೇ ದಿನೇ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸುತ್ತಾರೆ. ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಶ್ರೀದೇವಿಗೆ ಉಡಿ ಸೇವೆಯನ್ನ ನೀಡುತ್ತಾರೆ. ಇಲ್ಲಿ 9 ಅಮಾವಾಸ್ಯೆಯನ್ನ ನಿರಂತರವಾಗಿ ಮಾಡಿದರೆ ಅವರ ಕಷ್ಟಗಳನ್ನ ತಾಯಿ ನಿವಾರಿಸುತ್ತಾಳೆ ಎಂಬ ನಂಬಿಕೆಯಿಂದ ಭಕ್ತರು ಆಗಮಿಸಿ ತಮ್ಮ ಸೇವೆಯನ್ನ ಸಲ್ಲಿಸಲು ಕ್ಷೇತ್ರಕ್ಕೆ ಬರುತ್ತಾರೆ. ಭಕ್ತರು ಆಗಮಿಸಿದ ಪಾದುಕೆಯ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀದೇವಿಗೆ ಭಕ್ತರು ತಮ್ಮ ಇಷ್ಟಾರ್ಥ ಸೇವೆಗಳನ್ನ ಸಲ್ಲಿಸಿ ಮನೋಕಾಮನೆಗಳಿಗಾಗಿ ಪ್ರಾರ್ಥಿಸಿಕೊಂಡರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.